ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Zee Kannada ವಾಹಿನಿಯಲ್ಲಿ ಕರ್ಣ ಧಾರಾವಾಹಿಯು ತೆರೆ ಮೇಲೆ ಬರೋದಕ್ಕೆ ಸಜ್ಜಾಗಿದೆ. ಇನ್ನು ಈ ಧಾರಾವಾಹಿಯಲ್ಲಿ ನಟ ಕಿರಣ್ ರಾಜ್ ಅವರು ನಾಯಕನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಪ್ರೋಮೋ ಮೂಲಕ ಕುತೂಹಲ ಮೂಡಿಸಿರುವಂತಹ ಜೀ ಕನ್ನಡದಲ್ಲಿ ಪ್ರಸಾರವಾಗೋದಕ್ಕೆ ರೆಡಿಯಾಗಿರುವಂತಹ ಕರ್ಣ ಸೀರಿಯಲ್ನಲ್ಲಿ ನಾಯಕ ನಟನಾಗಿ ಕಾಣಿಸ್ಕೊಳ್ತಿರುವಂತಹ ಕಿರಣ್ ರಾಜ್ ಅವರು ಮುಂಚೆ ಕನ್ನಡತಿ ಸೀರಿಯಲ್ನಲ್ಲಿ ಕಾಣಿಸಿಕೊಂಡಿದ್ರು. ಈಗ ಮತ್ತೆ ಕರ್ಣನ ಜೊತೆಗೆ ಕಿರುತೆರೆಗೆ ಕಂಬ್ಯಾಕ್ ಮಾಡಿದ್ದಾರೆ. ಈಗಾಗಲೇ ಇದೇ ಕಿರಣ್ ರಾಜ್ಗೆ ಜೋಡಿಯಾಗಿ ಭವ್ಯಗೌಡ ಅವರು ನಾಯಕಿ ಎಂಬುದು ತಿಳಿದು ಬಂದಿದೆ. ಇನ್ನೊಂದು ಬದಿಯಲ್ಲಿ ಇದೇ ಸೀರಿಯಲ್ನಲ್ಲಿ ಇನ್ನೋರ್ವ ನಾಯಕಿಯು ಇರಲಿದ್ದಾರೆ ಎನ್ನಲಾಗ್ತಾ ಇದೆ. ಇನ್ನು ಕರ್ಣ ಧಾರಾವಾಹಿಯಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳನ್ನೇ ನಾಯಕಿಯಾಗಿ ಮಾಡಿದ್ದಾರೆ. ಏಕೆ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕಿರುತೆರೆಯ ತುಂಬಾ ತುಂಬಾನೇ ಸ್ಪೆಷಲ್ ಪ್ರಾಜೆಕ್ಟ್ ಕರ್ಣ ಅಂತಾನೆ ಹೇಳ್ಬೋದು. ಸ್ಟಾರ್ ನಟ ನಟಿಯರನ್ನ ಹೊಂದಿರೋ ಕರ್ಣನ ಮೇಲೆ ಎಕ್ಸ್ಪೆಕ್ಟೇಷನ್ ಜಾಸ್ತಿನೇ ಇದೆ. ಹೊಸ ಪ್ರತಿಭೆಗಳನ್ನ ಸೆಲೆಕ್ಟ್ ಮಾಡಿದ್ದ ತಂಡ ದಿಢೀರ್ ಅಂತ ಸ್ಟಾರ್ ನಟಿಯರನ್ನ ಮಣೆ ಹಾಕಿದ್ಯಾಕೆ? ಸ್ಟಾರ್ ಕಾಸ್ಟ್ ನೋಡಿದ್ರೆ ಬಜೆಟ್ ಕೂಡ ಹೈ ಇದೆ ಎನ್ನಲಾಗ್ತಾ ಇದೆ. ಕರ್ಣ ಸಾಕಷ್ಟು ವಿಚಾರವಾಗಿ ಸದ್ದು ಮಾಡ್ತಿರೋ ಧಾರಾವಾಹಿ. ಒಂದೇ ಒಂದು ಪ್ರೋಮೋ ರಿಲೀಸ್ ಆಗಿರೋದು ಅಷ್ಟೇ, ಅದಾಗಲೇ ವೀಕ್ಷಕರು ಕುತೂಹಲದಿಂದ ಕಾಯುವಂತೆ ಮಾಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಮಿಲಿಯನ್ ಗಟ್ಟಲೆ ವೀಕ್ಷಣೆ ಪಡೆದಿರುವಂತಹ ಪ್ರೋಮೋಗಳಿಗೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಸ್ಟಾರ್ ನಟ ನಟಿಯರನ್ನ ಕರ್ಣ ಪ್ರಾಜೆಕ್ಟ್ ಆಯ್ಕೆ ಮಾಡೋದು ಅಚ್ಚರಿ ಏನಲ್ಲ, ಆದರೆ ಹೈಯೆಸ್ಟ್ ಸಂಭಾವನೆ ನೀಡಿ ಆಯ್ಕೆ ಮಾಡಿಕೊಂಡಿರೋದು ವಿಶೇಷ ಅನಿಸುತ್ತೆ. ನಾವು ಈ ಹಿಂದೆ ಹೇಳಿದ ಹಾಗೆ ಕಿರಣ್ ರಾಜ್ ಅವರಿಗೆ ಹೈಯೆಸ್ಟ್ ಸಂಭಾವನೆ ಕೊಡಲಾಗ್ತಿದೆ ಅಂತೆ. ಅದು ಅಲ್ಲದೆ ಜನಪ್ರಿಯ ನಟಿಯರಾದ ಭವ್ಯಗೌಡ ಹಾಗೂ ನಮ್ರತಾ ಗೌಡ ಸೀರಿಯಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ದೊಡ್ಡ ಮಟ್ಟದಲ್ಲೇ ಸೀರಿಯಲ್ ಲಾಂಚ್ ಮಾಡೋಕೆ ತಯಾರಿ ಮಾಡಿಕೊಳ್ತಿದೆ ತಂಡ. ಹೇಳಬೇಕಂದ್ರೆ ನಟ ಕಿರಣ್ ರಾಜ್ಗೆ ಜೋಡಿಯಾಗಿ ಮೊದಲು ಹೊಸ ಪ್ರತಿಭೆಗಳು ಆಯ್ಕೆ ಆಗಿದ್ರು. ಸಡನ್ ಆಗಿ ಪಾತ್ರಗಳನ್ನು ಬದಲಾಯಿಸೋದಕ್ಕೆ ಕಾರಣ ಇದೆ. ಕಿರಣ್ ರಾಜ್ ಅವರ ಪ್ರೋಮೋಗೆ ಭರ್ಜರಿ ರೆಸ್ಪಾನ್ಸ್ ಕೂಡ ಬಂತು. ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಿತ್ತು. ಇದನ್ನ ಅರಿತ ತಂಡ ಸ್ಟಾರ್ ನಟಿಯರನ್ನೇ ಯಾಕೆ ಕರ್ಣಗೆ ತರಬಾರದು ಅಂತ ಯೋಚಿಸ್ತಾ ಇದೆ. ಈ ನಡುವೆ ಫ್ಯಾನ್ಸ್ ಕೂಡ ಒಂದಿಷ್ಟು ನಟಿಯರನ್ನ ಕರೆತರುವ ಬಗ್ಗೆ ಪ್ರಸ್ತಾಪ ಇಟ್ಟಿದ್ರು. ಅದರಲ್ಲಿ ಮುಖ್ಯವಾಗಿ ಕೇಳಿ ಬಂದ ಹೆಸರು ಅಂದರೆ ಭವ್ಯಗೌಡ. ಯಾವುದೇ ಪ್ರಾಜೆಕ್ಟ್ ಆದರೂ ಕೂಡ ವೀಕ್ಷಕರ ಅಭಿಪ್ರಾಯ ಪ್ರತಿಕ್ರಿಯೆ ಮೇಲೆ ಸಾಗುತ್ತೆ. ಹೀಗಾಗಿ ಹೊಸ ಪ್ರತಿಭೆಗಳನ್ನು ಕೈಬಿಟ್ಟ ತಂಡ ಭವ್ಯ ಅವರನ್ನ ಕರೆತಂದಿದೆ. 4 ವರ್ಷಗಳ ಕಾಲ ಗೀತಾ ಸೀರಿಯಲ್ನಲ್ಲಿ ಕೆಲಸ ಮಾಡಿದಂಥ ಭವ್ಯ ಇದೇ ಮೊದಲ ಬಾರಿಗೆ ಜೀ ಕನ್ನಡಕ್ಕೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಇನ್ನು ಅಚ್ಚರಿ ಏನಪ್ಪಾ ಅಂದರೆ ಊಹೆಗೂ ಮೀರಿ ನಮ್ರತಾ ಗೌಡ ಅವರನ್ನ ಮತ್ತೋರ್ವ ನಾಯಕಿಯಾಗಿ ಪಾತ್ರಕ್ಕೆ ಆಯ್ಕೆಯನ್ನ ಮಾಡಲಾಗಿದೆ. ಇನ್ನು ಕಿರಣ್ ರಾಜ್ ಭವ್ಯಗೌಡ ಆಯ್ಕೆ ಬೆನ್ನಲ್ಲೇ ಮತ್ತೊಂದು ಪ್ರಮುಖ ಪಾತ್ರ ಯಾರು ಮಾಡ್ತಾರೆ ಅನ್ನೋದು ಪ್ರಶ್ನೆಯಾಗಿ ಉಳಿದುಕೊಂಡಿತ್ತು. ಟ್ರೆಂಡಿಂಗ್ನಲ್ಲಿ ಸ್ಟಾರ್ ನಟಿಯನ್ನೇ ಪಕ್ಕಾ ತರೋದು ಅನ್ನೋದಂತೂ ಕನ್ಫರ್ಮ್ ಇತ್ತು. ಅದಕ್ಕೆ ತಕ್ಕ ಹಾಗೆ ನಾಗಿಣಿ ಬೆಡಗಿ ನಮ್ರತಾ ಅವರನ್ನ ಮತ್ತೊಮ್ಮೆ ತಮ್ಮ ತವರು ಮನೆಗೆ ಮರಳಿಸಿದ್ದಾರೆ. ನಮ್ಮ ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಖುಷಿ ಕೊಡೋ ವಿಚಾರ ಇದು ಅಂತಾನೆ ಹೇಳ್ಬೋದು. ಇನ್ನು ಪೋಷಕ ಪಾತ್ರಗಳಲ್ಲಿಯೂ ಅಷ್ಟೇ ಸ್ವಾತಿ ನಾಗಾಭರಣ, ಆಶಾರಾಣಿ, ಸುಂದರ್ರಾಜ್ ಸೇರಿದಂತೆ ದೊಡ್ಡ ತಾರಾ ಬಳಗವೇ ಇದೆ.
ಒಂದೊಳ್ಳೆ ಧಾರಾವಾಹಿ ಮಾಡಬೇಕು ಅಂತ ಯೋಚಿಸಿದ್ದ ಶ್ರುತಿ ನಾಯ್ಡು ಅವರು ಕರ್ಣನಿಗೆ ವೀಕ್ಷಕರು ನೀಡಿದ ಪ್ರತಿಕ್ರಿಯೆಗೆ ಖುಷಿಯಾಗಿ ಮತ್ತಷ್ಟು ಕಲರ್ಫುಲ್ ಆಗಿ ಕರ್ಣನನ್ನ ಪ್ರೆಸೆಂಟ್ ಮಾಡೋಕೆ ತಯಾರಾಗಿದ್ದಾರೆ. ದೊಡ್ಡ ಮಟ್ಟದ ಬಂಡವಾಳವಾದರೂ ಯೋಚಿಸದೆ ಸಾಹಸಕ್ಕೆ ಕೈ ಹಾಕಿರೋದು ಸ್ಟಾರ್ ನಟ ನಟಿ ಇರೋದ್ರಿಂದ ಸೀರಿಯಲ್ಗೆ ಗೆದ್ದೇ ಗೆಲ್ಲುತ್ತೆ ಅನ್ನೋದು ಇದರ ಹಿಂದಿನ ಗುಟ್ಟು. ಒಟ್ಟಾರೆ ಕರ್ಣ ಯಾವಾಗ ಬರ್ತಾನೆ ಅಂತ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಇನ್ನು ಇದೇ ತಿಂಗಳ ಕೊನೆ ವಾರದಲ್ಲಿ ಇಲ್ಲ ಅಂದರೆ ಮೇ ಮೊದಲನೇ ವಾರದಲ್ಲಿ ಕರ್ಣ ಮನೆ ಮನೆಗೆ ಬರೋದು ಖಚಿತ. ಇನ್ನು ಯಾವ ವೀಕ್ಷಕರು ಊಹಿಸದಂಥ ರೀತಿಯಲ್ಲಿ ಕಥೆಯನ್ನು ತೆರೆ ಮೇಲೆ ತರೋದಕ್ಕೆ ಕಾಯ್ತಾ ಇದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಕರ್ಣ ಧಾರಾವಾಹಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಕರ್ಣ ಧಾರಾವಾಹಿ ಬಗ್ಗೆ, ಹಾಗೆಯೇ ಕಿರಣ್ ರಾಜ್, ಭವ್ಯಗೌಡ ಹಾಗೂ ನಮ್ರತಾ ಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.